ಗುರುಗಳ ಮನೆ ಫೋನ್ ನಂಬರ್ ಬೇಕು.
ಯಾಕೆ?
ನಾನ್ ಚಂದ್ರ ಹತ್ರ ಮಾತಾಡ್ಬೇಕು.
ಚಂದ್ರ?
ಚಿಕ್ಕಮ್ಮ ಪ್ಲೀಸ್ ಕೊಡಿ.
ಸರಿ, ಆದ್ರೆ ಚಂದ್ರ, ನೀನು ತಿಳುವಳಿಕೆ ಇರೋ ಹುಡುಗಿ, ಏನೇ ಮಾಡಿದ್ರು 100 ಸಲ ಯೋಚನೆ ಮಾಡ್ಬಿಟ್ಟು ಮಾಡು.
ಸರಿ ಚಿಕ್ಕಮ್ಮ, ಪ್ಲೀಸ್ ಕೊಡಿ ಬೇಗ.
ಬರ್ಕೊ.
ಹ್ಮ್ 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 ಓಕೆ.
ಹಲೋ.
ಹಲೋ ಚಂದ್ರ, ಯಾಕೆ ನಿನ್ ಫೋನ್ ಸ್ವಿಚ್ ಆಫ್ ಆಗಿದೆ? ನಿನ್ ಜೊತೆ ಮಾತಾಡ್ಬೇಕು ಅಂತ ಎಷ್ಟೊತ್ತಿಂದ ಟ್ರೈ ಮಾಡ್ತಾನೆ ಇದ್ದೀನಿ ಗೊತ್ತಾ? ನೀನಾದ್ರೂ ಒಂದು ಫೋನ್ ಮಾಡ್ಬೋದಿತ್ತಲ್ಲ, ಯಾಕೆ ಫೋನ್ ಮಾಡ್ಲಿಲ್ಲ ಚಂದ್ರ?
ಯಾರ್ದೋ ಫೋನು?
ಹಲೋ, ಯಾಕೆ ಚಂದ್ರ ಮಾತಾಡ್ತಾ ಇಲ್ಲ? ಮಾತಾಡು.
ಚಂದ್ರ, ಚೆನ್ನಾಗಿದ್ಯೇನಮ್ಮ?
ಆಂಟಿ ಪ್ಲೀಸ್ ಚಂದ್ರನ್ ಫೋನ್ ಕೊಡಿ.
ಚಂದ್ರ ಮನೇಲಿಲ್ಲಮ್ಮ, ಹೊರಗಡೆ ಹೋಗಿದ್ದಾನೆ.
ನನ್ನ ಫೋನ್ ರಿಸೀವ್ ಮಾಡಿದ್ದು ಅವರೇ ಅಲ್ವಾ?
ಇಲ್ಲಮ್ಮ, ನಿಜವಾಗ್ಲೂ ಹೊರಗಡೆ ಹೋಗಿದ್ದಾನೆ. ಅವನ್ ಬಂದ ತಕ್ಷಣ ಫೋನ್ ಮಾಡಕ್ ಹೇಳ.
ಆಂಟಿ ಯಾಕೆ ಹೀಗೆ ಮಾತಾಡ್ತಿದ್ದೀರಾ?
ಆರೋಗ್ಯ ಚೆನ್ನಾಗಿ ನೋಡ್ಕೋ ಚಂದ್ರ, ಬೇಗ ಬಂದ್ಬಿಡು.
ನನಗೆ ಗೊತ್ತು ಚಂದ್ರ ಅಲ್ಲೇ ಪಕ್ಕದಲ್ಲಿದ್ದಾನೆ ಅಂತ.
ಹಾ ಹಾ ಸರಿ.
ಪ್ಲೀಸ್ ಅವನಿಗೆ ಫೋನ್ ಕೊಡಿ Aunty, aunty please. ಯಾಕೆ ಚಂದ್ರ ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾನೆ?
Good Oh, hi.
Hey guys, how are you doing? How are you, Mikey? Hey. Okay, I want you to meet my beautiful princess Chandra, my fiance.
Hi, <laughs> nice to meet you.
My friends.
She looks so great.
Hello.
Hi Bhoomika.
Hey Chandra, ನೀ ಹೇಗಿದ್ಯಾ?
ಹೇಳು ಭೂಮಿಕಾ, ಇವತ್ ನನ್ ನೆನ್ಪಾಯ್ತಾ?
ನಿನ್ನ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ ಕಣೆ. ನಾನೀಗ ಎಲ್ಲಿದ್ದೀನಿ ಗೊತ್ತಾ? ದಸರಾಲಿ.
ದಸರಾ?
ಹಾ, ಹೋದ್ ವರ್ಷ ಅದೇ ಹಾಡು, ಆ ಡಾನ್ಸ್ ನಿಂಗ್ ನೆನ್ಪಿದ್ಯಾ?
ಹಾ, ಎಷ್ಟ್ ಚೆನ್ನಾಗಿತ್ತಲ್ವಾ ಹಾಡು? ಪ್ಲೀಸ್.
ಹಾ, ನೀನೇ ಕೇಳು.
Come on, Chandra. I just don't understand. ಇಷ್ಟು ದೂರ ಅಮೇರಿಕಾಗ್ ಬಂದ್ರು ಹತ್ರ ಇರೋ ನನ್ ಜೊತೆ ಮಾತಾಡೋದ್ ಬಿಟ್ಟು ಅವನ್ ಜೊತೆ ಮಾತಾಡ್ತಿದೀಯಲ್ಲ.
ಆರ್ಯ, ಫೋನ್ ಕೊಡು, ನಾನು ಮಾತಾಡ್ಬೇಕು.
No, I won't. Now you listen to me. You hurting me. ನಿಂದು ಓವರ್ ಆಯ್ತು. ನೀನ್ ನನ್ ಜೊತೆ ಇರುವಾಗ ಬೇರೆ ಯಾರ ಜೊತೆನೂ ಮಾತಾಡಬಾರ್ದು ಅಷ್ಟೇ.
ಒಂದಿನಾದ್ರೂ ನನ್ನನ್ನು ಕೇಳಿದ್ಯಾ ಈ ಮದುವೆ ನನಗಿಷ್ಟ ಇದೆಯಾ ಇಲ್ವಾ ಅಂತ?
ನಾನ್ ನಿನ್ನೆ ಇಷ್ಟಪಡ್ತೀನಿ, ನಿನ್ನೆ ಮದ್ವೆ ಆಗೋದು.
ಬಾಯ್.
ಏನ್ ಚಂದ್ರ, ಯಾಕೆ? ಚಂದ್ರ,
ಆರ್ಯ ಬೈದ ಅಂತ ಅಳ್ತಿದ್ಯಾ?
ಅಣ್ಣ, ನಿನಗ್ ನನ್ ಮನ್ಸು ಅರ್ಥ ಆಗೋದೇ ಇಲ್ವಾ?
ಚಂದ್ರ, ಹುಡುಗಿರ್ ಮನಸ್ಸು ನಾಸಾ ಸೈಂಟಿಸ್ಟ್ಗೂ ಗೊತ್ತಾಗ್ಲಿಲ್ಲ.
ನಾನು ಅವನನ್ ಮರೆಯಕ್ ಸಾಧ್ಯನೇ ಇಲ್ಲ. ಅವನನ್ ತುಂಬಾ ಪ್ರೀತಿಸ್ತೀನಿ.
ಯಾರನ್ನ?
ಚಂದ್ರನ್ನ.
ಅಯ್ಯಯ್ಯೋ, ಮೆಲ್ಲಿಗೆ ಹೇಳು, ಯಾರಾದ್ರೂ ಕೇಳಿಸ್ಕೋತಾರೆ ಚಂದ್ರ.
ಯಾರು ಕೇಳಿಸ್ಕೊಂಡ್ರು ನನ್ಗೇನ್ ಭಯ ಇಲ್ಲ. ನಾನ್ ಚಂದ್ರನ ತುಂಬಾ ಪ್ರೀತಿಸ್ತೀನಿ.
ಏನ್ ಮಾತಾಡ್ತಿದ್ಯಾ ಚಂದ್ರ? ನೀನು ರಾಜಮನೆತನದ ಹುಡುಗಿ. ಅಪ್ಪ ಅಮ್ಮ ತೋರ್ಸಿದ ಹುಡುಗನ ಮದುವೆ ಆಗೋದು ನಿನ್ ಧರ್ಮ.
ಗೌರವಕ್ಕೋಸ್ಕರ ನಾನ್ ನನ್ನ ಪ್ರೀತಿನ್ ಮರಿಬೇಕಾ ಅಣ್ಣ?
ನಿನ್ ಗೊತ್ತಿಲ್ಲ ಚಂದ್ರ, ಈಗ ನಮ್ ಹತ್ರ ರಾಜಮನೆತನ ಅನ್ನೋ ಪ್ರತಿಷ್ಠೆ ಬಿಟ್ಟು ಬೇರೇನೂ ಉಳಿದಿಲ್ಲ. ಸರ್ಕಾರ ನಮ್ಮ ಆಸ್ತಿ ಅಧಿಕಾರ ಎಲ್ಲ ಕಿತ್ಕೊಂಡು ನಮ್ಮನ್ನ ಮೂಲೆಗೆ ತಳ್ಳಿದೆ. ಅಪ್ಪ ಎಂತ ಸ್ಥಿತಿಯಲ್ಲಿದ್ದಾರೆ ಅಂತ ನಿನ್ ಗೊತ್ತಿಲ್ಲ ಚಂದ್ರ. ಅವ್ರಿಗೆ ಏನಾದ್ರೂ ಸ್ವಲ್ಪ ನೆಮ್ಮದಿ ಅಂತ ಸಿಗೋದಾದ್ರೆ ಅದು ನೀನು ಆರ್ಯನ ಮದುವೆ ಮಾಡ್ಕೊಂಡ್ರೆ ಮಾತ್ರ.
ನಾನೇನ್ ಮಾಡ್ಲಿ? ನಾನ್ ಚಂದ್ರನ್ನ ಮರೆಯಕ್ಕಾಗಲ್ಲ.
ಅಯ್ಯೋ Chandra, Chandra, control yourself. ಇದು ಪ್ರೀತಿ ಅಲ್ಲ, ಅಟ್ರಾಕ್ಷನ್ ಅಷ್ಟೇ. ನನಗೆ ಅರ್ಥ ಆಗತ್ತೆ ಚಂದ್ರ, ನೀನು ಚಂದ್ರಹಾಸನ ಮಿಸ್ ಮಾಡ್ಕೋತಿದ್ಯಾ, ಅದನ್ನೇ ಪ್ರೀತಿ ಅನ್ಕೋತಿದ್ಯಾ.
ಆಗಲ್ಲ ನನಗೆ. ನಾನ್ ಚಂದ್ರಹಾಸನ್ನ ನಿಜವಾಗ್ಲೂ ಪ್ರೀತಿಸ್ತಿದ್ದೀನಿ.
ಚಂದ್ರ, ಎಮೋಷನಲ್ ಆಗ್ಬೇಡ. ನಮ್ಮ ಅರಮನೆಗೆ ಆರ್ಯನೇ ಸರಿಯಾದ ಅಳಿಯ, ನೀ ಅವನನ್ನೇ ಮದುವೆ ಆಗ್ಬೇಕು. Forget Chandrahasa, don't cry. Be Arya, yeah please come on.
Chandra, I am really sorry Chandra. ಕೋಪದಲ್ಲಿ ಏನೇನೋ ಮಾತಾಡಿದೆ. I shouldn't have spoken to you like that. ಇನ್ನೂ ಅಳ್ತಾ ಇದೆಯಾ?
ಅದೇನಿಲ್ಲ, ಮನೆ ಬಿಟ್ಟು ಬಂದು ತುಂಬಾ ದಿನ ಆಯ್ತಲ್ವಾ, ಅದಕ್ಕೆ ಹೋಮ್ ಸಿಕ್ ಅಷ್ಟೇ.
ಹಾಂ, That's okay, I can understand Chandra. ನಾಳೆನೇ ಇಂಡಿಯಾಗೆ ಹೋಗೋಣ ಅಂತ ಅಮ್ಮಂಗೆ ಹೇಳ್ತೀನಿ. ಮದುವೆ ಆದಮೇಲೆ ವಾಪಸ್ ಇಲ್ಲಿಗೆ ಬರ್ತೀವಲ್ಲ.
ಹ್ಮ್ ಹ್ಮ್.
Sorry Chandra.
The subscriber you are calling is switched off. Please try after some time.
Hey, beautiful, what can I say for you? My heart says I love you.
Girl, can I touch you? I wanna know you. When can I get close to you? My soul, I love you.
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 Love you. I love you. I love you. I love you. Love you. I love you.
Chandra.
Chandra, I've got a gift for you. <laughs> A beautiful pearl set for my pearl. Chandra, really sorry about yesterday.
Hey, I'm back in India.
Yes.
Hi Arya.
Welcome.
ಓ ಮಗಳೇ ಮಗಳೇ, ಬಾ ಮಗಳೇ, ಬಾ ಬಾ ಬಾ. ಏನ್ ಕಂದ, 4 ದಿವಸ ನಮ್ಮನ್ ಬಿಟ್ಟಿರಕ್ ಕಷ್ಟ ಆಯ್ತಾ?
ನಿಮ್ಮನ್ ಯಾರ್ ನನ್ನನ್ನು ಅಷ್ಟು ಪ್ರೀತಿಸು ಅಂತ ಹೇಳಿದ್ದು?
ನೀನು ನನ್ ಪ್ರಾಣ, ಅದಕ್ಕೆ.
ಅಮ್ಮ, ನಾನ್ ಇಲ್ಲಿರ್ಲಿಲ್ಲ ಅಂತ ಖುಷಿಯಾಗಿದ್ಯಾ?
ಇಲ್ಲ ಕಂದ, ನಿನ್ನನ್ನ ಬಿಟ್ಟಿರೋದು ನಮಗೂ ಬೇಜಾರೇ ಕಣೋ.
ಬಾರೋ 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 ಪುಟ್ಟ.
ಬನ್ನಿ ಬನ್ನಿ ಬನ್ನಿ.
ಏನೇ ಮಾಡ್ತಿದ್ದೆ ಇಷ್ಟ ದಿನ? ಒಂದ್ ಫೋನ್ ಮಾಡ್ಬಾರ್ದಾ? ಪ್ರಿಯಾ, ಚಂದ್ರ ಬಂದಿದ್ನಾ?
ಹ್ಮ್, ಬಂದಿದ್ರು. ಅದೇನೋ ದೊಡ್ಡಪ್ಪನ್ ಮಾತಾಡ್ಸ್ಕೊಂಡ್ ಹೋದ್ರು.
ಬಾಪ ಚಂದ್ರಹಾಸ, ಅಪ್ಪ ಚೆನ್ನಾಗಿದೆ?
Hi Chandra. How are you, man?
Hi Arya.
Good you came.
Chandra.
ಚಂದ್ರ, ಹೇಗಿದ್ಯಾ? ನೀನ್ ಅಮೆರಿಕಾಗ್ ಹೋಗಿದ್ಯಲ್ಲ, ಅಲ್ಲಿ ನೀನ್ ಏನೇನ್ ನೋಡ್ದೆ, ಅಮೆರಿಕಾಲಿ ಏನೇನ್ ಮಾಡ್ದೆ ಎಲ್ಲ ನಂಗೆ ಹೇಳ್ಬೇಕಾಯ್ತಾ? ಬೇಗ ಬಾ, ಬಾ ಬೇಗ ಬಾ ಚಂದ್ರ. ಚಂದ್ರ, ನೀನ್ ಅಮೆರಿಕಾಲಿ ಏನೇನ್ ಮಾಡ್ದೆ ಅಂತ ಹೇಳಲೇ ಇಲ್ಲ.
ನಿಮ್ಮಣ್ಣ ಯಾಕೆ ನನ್ನ ಫೋನ್ ತೆಗಿತಿಲ್ಲ? ಯಾಕೆ ನನ್ ಅವಾಯ್ಡ್ ಮಾಡ್ತಿದ್ದಾನೆ?
ಅಯ್ಯೋ, ಆ ವಿಚಾರ ಬಿಡು, ಮೊದ್ಲು ಆರ್ಯನ್ ವಿಷಯ ಹೇಳು. ಆರ್ಯ ನಿಂಗೆ ಅಮೆರಿಕಾಲಿ ಏನೇನ್ ಗಿಫ್ಟ್ ಕೊಡ್ಸಿದ್ರು?
ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಭೂಮಿಕಾ. ನಿಮ್ಮಣ್ಣ ಯಾಕೆ ನನ್ನನ್ನು ಅವಾಯ್ಡ್ ಮಾಡ್ತಿದ್ದಾನೆ?
ನಮ್ಮ ಅಣ್ಣ ಏನ್ ನಿನ್ನನ್ನ ಅವಾಯ್ಡ್ ಮಾಡ್ತಿಲ್ವಲ್ಲ, ನೀನ್ ಯಾಕೆ ಇಷ್ಟೊಂದು ಬೇಜಾರ್ ಮಾಡ್ಕೋತಾ ಇದೀಯಾ?
ಅವನ್ ಮೊದ್ಲಿನ ಥರ ಇಲ್ಲ. ನಾನು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಿ ನಿಮ್ಮಮ್ಮನ ಕೈಲಿ ಕೊಟ್ಟ. ಅಮ್ಮ ಅವನ್ ಮನೇಲಿಲ್ಲ ಅಂತ ಸುಳ್ಳು ಹೇಳ್ತಾರೆ.
ಅದೆಲ್ಲ ಬಿಡು, ಈಗ ನಿನಗೆ ನಮ್ಮ ಅಣ್ಣ ಇಂಪಾರ್ಟೆಂಟಾ, ನಿನ್ನ ಮದುವೆ ಇಂಪಾರ್ಟೆಂಟಾ? ಮೊದ್ಲು ನಿನ್ ಮದುವೆ ಬಗ್ಗೆ ಮಾತಾಡೋಣ.
ಇಲ್ಲ, ನನಗೆ ನಿಮ್ಮ ಅಣ್ಣನೇ ಇಂಪಾರ್ಟೆಂಟು, ಅವನ್ ಪ್ರೀತಿನೇ ಇಂಪಾರ್ಟೆಂಟು.
ಚಂದ್ರ, ಏನ್ ಮಾತಾಡ್ತಿದ್ಯಾ?
ಎಲ್ಲರೂ ಅವ್ರವ್ರಿಗೆ ಇಷ್ಟ ಬಂದಂಗೆ ತೀರ್ಮಾನ ತಗೋತಿದ್ದಾರೆ, ಇಷ್ಟ ಬಂದಂಗೆ ಬದಲಾಗ್ತಿದ್ದಾರೆ. ನೋಡು ನೋಡು, ನನ್ನನ್ನು ಹೇಗ್ ಬದಲಾಯಿಸಿದ್ದಾರೆ.
ಅಯ್ಯೋ ಚಂದ್ರ, ಹಾಗಲ್ಲ ಚಂದ್ರ.
ನನ್ ಮನಸ್ಸು ಯಾರಿಗೂ ಮುಖ್ಯನೇ ಆಗ್ತಿಲ್ಲ ಅಲ್ವಾ?
ಅಯ್ಯೋ
ಒಂದ್ ಕಡೆ ನಮ್ಮಪ್ಪ, ಇನ್ನೊಂದ್ ಕಡೆ ನಿಮ್ಮ ಅಣ್ಣ.
ಚಂದ್ರ, ಹಾಗಲ್ಲ ಅದು. ಅಯ್ಯೋ, ಮೆತ್ತ ಮಾತಾಡ. ಹಾ, ಮಲಗ್ತಿದ್ದೀವ ಆಂಟಿ. ಚಂದ್ರ, ನಮ್ಮಣ್ಣನ್ನ ಮರ್ತ್ಬಿಡು.
ಯಾಕೆ ಮರಿಬೇಕು?
ಯಾಕೆ ಅಂದ್ರೆ ನಿಮ್ಮಿಬ್ಬರ ಪ್ರೀತಿ ಸಾಧ್ಯ ಇಲ್ಲ.
ಅದೇ ಯಾಕೆ ಸಾಧ್ಯ ಇಲ್ಲ?
ನಮ್ಮಣ್ಣ ನಿನ್ನನ್ನೇ ಪ್ರೀತಿಸ್ತೀನಿ ಅಂತ ಯಾವತ್ತಾದ್ರೂ ಹೇಳಿದಾನ? ಅಥವಾ ನಿನ್ನನ್ನೇ ಮದ್ವೆ ಆಗ್ತೀನಿ ಅಂತ ಯಾವತ್ತಾದ್ರೂ ಭರವಸೆ ಕೊಟ್ಟಿದ್ದಾನ?
ನಿಮ್ಮಣ್ಣ ಇದುವರೆಗೂ ಮಾತಲ್ಲಿ ಏನು ಹೇಳಿಲ್ದೇ ಇರ್ಬೋದು, ಆದ್ರೆ ಅವನ ಕಣ್ಣಲ್ಲಿ ನನ್ ಬಗ್ಗೆ ಪ್ರೀತಿ ಇತ್ತು ಭೂಮಿಕಾ.
ನಿಮ್ಮ ಅಣ್ಣ ಬಂದು ನನ್ನ ಪ್ರೀತಿಸ್ತಿಲ್ಲ ಅಂತ ಹೇಳಕ್ ಸಾಧ್ಯನಾ? ಹಾ?
ಇಲ್ಲ ಚಂದ್ರ, ನಾನು ಹೇಳಿದ್ದೆಲ್ಲ ಸುಳ್ಳು. ನಮ್ಮಣ್ಣ ನಿನ್ನನ್ನ ತುಂಬಾ ತುಂಬಾ ಪ್ರೀತಿಸ್ತಾನೆ.
ಅಪ್ಪ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು.
ಅವನನ್ನ ನೀನ್ ಎಷ್ಟು ಪ್ರೀತಿಸ್ತಾ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಅವನು ನಿನ್ನನ್ನ ಪ್ರೀತಿಸ್ತಾ ಇದ್ದಾನೆ.
ಅವಳನ್ನು ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಕಾಪಾಡ್ಕೊಂಡಿದ್ದೀರಾ, ಆದರೆ ನನಗೆ ಅವಳೇ ಪ್ರಾಣ.
ನಿನ್ನ ಬಿಟ್ಟಿರೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ ಗೊತ್ತಾ?
ಅವಳನ್ನು ಬಿಟ್ಟಿರಕ್ಕೆ ನೀವೆಷ್ಟು ಕಷ್ಟಪಡ್ತಿದ್ದೀರೋ ಅದಕ್ಕಿಂತ ಹತ್ರಷ್ಟು ನನ್ನ ಮನ್ಸು ಕಷ್ಟಪಡ್ತಾ ಇದೆ.
ಯಾರ ಬಗ್ಗೆ ಕಷ್ಟ ಪಡ್ತಾ ಇದೀಯಾ?
ನಿಮ್ಮ ಮಗಳು ಚಂದ್ರನ್ ಬಗ್ಗೆ.
ಚಂದ್ರಹಾಸ.
ದೂರ ಮಾಡು.
ಚಂದ್ರಹಾಸ, ಅವನ್ ಏನ್ ತಪ್ಪು ಮಾಡಿದನೋ ಅದು ಮುಂದುವರಿಯೋದಿಲ್ಲ ಅಂತ ನಾನು ನಿನಗೆ ಭರವಸೆ ಕೊಡ್ತೀನಿ.
ಪ್ರೀತಿನ ಕೊಂದ್ರೆ ಮೋಕ್ಷ ಸಿಗುತ್ತೆ ಅಂತ ಯಾವುದಾದ್ರೂ ಶಾಸ್ತ್ರದಲ್ಲಿ ಹೇಳಿದ್ಯಾ?
ಹಿಮಾಲಯಕ್ಕೆ ಹೋಗಿ ಸಾಧನೆ ಮಾಡಿದ ಫಲ ಇದೇನಾ? ಇದು ನಿನ್ನೊಬ್ಬನ ಪ್ರೀತಿಯ ಪ್ರಶ್ನೆ ಅಲ್ಲ, ಒಂದು ಕುಟುಂಬದ ಗೌರವ, ಪ್ರತಿಷ್ಠೆ, ಸ್ನೇಹದ ಪ್ರಶ್ನೆ. ನಾನು ಗುರುದತ್ತನ ಸ್ನೇಹಿತ ಆಗಿಲ್ದಿದ್ರೆ, ನೀ ನನ್ನ ಮಗ ಆಗಿಲ್ದಿದ್ರೆ ನಾವ್ ಈ ಅರಮನೆ ಕಾಲಿಡಕ್ಕೂ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ನಿನ್ನ ಮುಂದೆ ಇರೋದು ಎರಡೇ ಆಯ್ಕೆ. ಒಂದು ನಿನ್ನ ಪ್ರೀತಿ, ಇಲ್ಲ ನನ್ನ ಉಸಿರು. ಚಂದ್ರನ ಮರಿತೀನಿ ಅಂತ ನನಗೆ ಮಾತು ಕೊಡು.
ಚಂದ್ರ, ಏ ಚಂದ್ರ, ಮಳೆಲಿ ಯಾಕೆ ನಡೀತಾ ಇದೆಯಾ?